ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಬಗ್ಗೆ ಇವತ್ತು ಸಂಜೆ ನಿಮ್ಮೆಲ್ಲರಿಗೂ ಒಂದು ಬಿಗ್ ಅಪ್ಡೇಟ್ ಕಾದಿದೆ ಅಂತಲೇ ಹೇಳ್ಬೋದು. ಎಸ್, ಬಿಗ್ ಬಾಸ್ಗೆ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿ ಇವತ್ತು ನಿಮಗೆ ಅಂದರೆ 25th ಸೆಪ್ಟೆಂಬರೇ ಗೊತ್ತಾಗುತ್ತೆ ಅಂತ ಹೇಳಿ ಒಂದಷ್ಟು ಟ್ರೋಲ್ ಪೇಜಸ್ಗಳು ಮಾಹಿತಿಯನ್ನು ಕೊಟ್ಟಿತ್ತು. ನಾನು ಅಂದ್ಕೊಂಡಿದ್ದೆ ಲೈಕ್ ಈ ರೀತಿ 25th ಕಂಟೆಸ್ಟೆಂಟ್ಗಳ ಹೆಸರೆಲ್ಲ ರಿವೀಲ್ ಆಯಿತು ಅಂತಂದರೆ ಲೈಕ್ ಗ್ರ್ಯಾಂಡ್ ಓಪನಿಂಗ್ ಅನ್ನೋ ಪದಕ್ಕೆ ಅರ್ಥನೇ ಇರೋದಿಲ್ಲ. ಸೊ ಕಂಟೆಸ್ಟೆಂಟ್ಗಳ ಹೆಸರು ರಿವೀಲ್ ಆಗೋದಿಲ್ಲ, ಇದೆಲ್ಲ ಫೇಕ್ ರೂಮರ್ಸ್ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಆ್ಯಕ್ಚುಲಾಗಿ 28th ಏನು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ ಅವತ್ತೇ ಗ್ರ್ಯಾಂಡ್ ಓಪನಿಂಗ್ ಮಾಡಿ ಕಂಟೆಸ್ಟೆಂಟ್ಗಳ ಹೆಸರನ್ನು ರಿವೀಲ್ ಮಾಡ್ತಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಲೈಕ್ ಅದೆಲ್ಲ ಫೇಕ್ ನ್ಯೂಸ್ ಅಂತ ಹೇಳಿ ಸಾಕಷ್ಟು ಟ್ರೋಲ್ ಪೇಜಸ್ಗಳು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಜೆನ್ಯೂನ್ ಆಗಿ ಅಪ್ಡೇಟ್ ಕೊಡುವಂತಹ ಟ್ರೋಲ್ ಪೇಜ್ಗಳೇ ಈ ಥರ ಎಲ್ಲ ಮಾಹಿತಿಯನ್ನು ಕೊಟ್ಟಾಗಲೂ ಸಹ ನಾನು ಅದನ್ನು ನಂಬಿರಲಿಲ್ಲ. ಲೈಕ್ ಗ್ರ್ಯಾಂಡ್ ಓಪನಿಂಗ್ ಅನ್ನುವಂತಹ ಪದಕ್ಕೆ ನಿಜಕ್ಕೂ ಅರ್ಥ ಇರೋದಿಲ್ಲ. ಕಂಟೆಸ್ಟೆಂಟ್ಗಳ ಹೆಸರು ಮುಂಚೆನೇ ರಿವೀಲ್ ಆಯಿತು ಅಂತಂದರೆ ಆ ಗ್ರ್ಯಾಂಡ್ ಓಪನಿಂಗ್ ಅನ್ನೋದು ಏನಕ್ಕೆ ಮಾಡಬೇಕಾಗುತ್ತೆ? ಸೊ ಇದೆಲ್ಲ ಫೇಕ್ ನ್ಯೂಸ್ ಇರ್ಬೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ನಾನು ಅಂದ್ಕೊಂಡಿದ್ದು ನಿಜಕ್ಕೂ ಸುಳ್ಳಾಗಿದೆ. ಇವತ್ತು ಸಂಜೆ ಒಳಗಡೆ ಅಥವಾ ನೈಟ್ ಅಷ್ಟರಲ್ಲಿ ನಿಮಗೆ ಬಿಗ್ ಬಾಸ್ಗೆ ಹೋಗುವಂತಹ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಿದೆ. ಅಂದರೆ 17ಕ್ಕೆ 17 ಜನ ಕಂಟೆಸ್ಟೆಂಟ್ ಬಗ್ಗೆನೂ ಕೂಡ ಗೊತ್ತಾಗೋದಿಲ್ಲ. ಜಸ್ಟ್ ಇವಾಗ ಕ್ವಾಟ್ಲೆ ಕಿಚನಲ್ಲಿ ಏನು ಕಂಟೆಸ್ಟೆಂಟ್ಗಳು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಇವತ್ತು ಆ ಕ್ವಾಟ್ಲೆ ಕಿಚನ್ನ ಗ್ರ್ಯಾಂಡ್ ಫಿನಾಲೆ ನಡೀತಿದೆ. ಆ ಗ್ರ್ಯಾಂಡ್ ಫಿನಾಲೆ ಆದಮೇಲೆ ಬಿಗ್ ಬಾಸ್ಗೆ ಹೋಗುವಂತಹ 4ರಿಂದ 5 ಜನ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಬಂದಿದೆ. ಎಸ್, ಆಲ್ರೆಡಿ ಕ್ವಾಟ್ಲೆ ಕಿಚನಲ್ಲಿ ಒಂದು 4ರಿಂದ 5 ಜನ ಕಂಟೆಸ್ಟೆಂಟ್ನ ಹಿಡಿದಿಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು, ಬಿಗ್ ಬಾಸ್ಗೆ ಕಳಿಸ್ಬೇಕು ಅಂತಲೇ ಹೇಳಿ. ಸೊ ಆ 4ರಿಂದ 5 ಜನ ಯಾರ್ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ಇವತ್ತಿನ ಕ್ವಾಟ್ಲೆ ಕಿಚನ್ ಕಂಪ್ಲೀಟ್ ಎಪಿಸೋಡ್ನ ನೀವು ನೋಡಬೇಕಾಗುತ್ತೆ. ಆ್ಯಂಡ್ ಅದರಲ್ಲೂ ಸಹ ಒಂದಷ್ಟು ಜನಗಳ ಹೆಸರು ತುಂಬಾ ವೈರಲ್ ಆಗ್ತಿರೋದು ಅಂತಂದರೆ ಕಾವ್ಯ ಅವರಾಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಚಂದನ್ ಅವರಾಗಿರ್ಬೋದು, ಹಾಗೆ ಸೂರಜ್ ಅವರಾಗಿರ್ಬೋದು. ಈ ರೀತಿ ಒಂದು 4-5 ಜನಗಳ ಹೆಸರು ತುಂಬಾ ವೈರಲ್ ಆಗ್ತಿದೆ, ಇವ್ರು ಬರ್ತಿದ್ದಾರೆ ಅಂತ ಹೇಳಿ. ಬಟ್ 100% ಇವರೇ ಬರ್ತಿದ್ದಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಇವ್ರು ಬರ್ತಿದ್ದಾರೆ ಅನ್ನೋದು ವೈರಲ್ ಆಗ್ತಿದೆ. ಸೊ ನೋಡೋಣ ಯಾರ್ಯಾರು ಬರ್ತಾರೆ ಅಂತ ಹೇಳಿ. ಬಟ್ ಕ್ವಾಟ್ಲೆ ಕಿಚನಿಂದ ಒಂದು 4 ಜನ ಕಂಟೆಸ್ಟೆಂಟ್ ಅಂತೂ ಬಿಗ್ ಬಾಸ್ಗೆ ಹೋಗೋದು ಪಕ್ಕಾ ಆಗಿದೆ. ಸೊ ಬಿಗ್ ಬಾಸ್ಗೆ ಇವ್ರೇನಾದರೂ ಹೋದರು ಅಂತಂದರೆ ನಿಮ್ಮ ಒಂದು ಲೈಕ್ ಸಪೋರ್ಟ್ ಅವ್ರಿಗೆ ಹೇಗಿರುತ್ತೆ? ಯಾಕಂದರೆ ಇಷ್ಟು ದಿವಸ ಒಂದು ರಿಯಾಲಿಟಿ ಶೋನಲ್ಲಿ ನಾವು ಅವ್ರನ್ನ ನೋಡಿದ್ದೀವಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ರಿಯಾಲಿಟಿ ಶೋನಲ್ಲಿ ಅದೇ ಫೇಸಸ್ನ ನೋಡಬೇಕು ಅಂದರೆ ಕೆಲವರಿಗೆ ಬೇಜಾರಾಗುತ್ತೆ. ಕೆಲವರು ಫ್ಯಾನ್ಸ್ ಅನ್ನೋದು ಕ್ರಿಯೇಟ್ ಆಗಿರ್ತೀರ ಆ ಕಂಟೆಸ್ಟೆಂಟ್ಗಳಿಗೆ, ಸೊ ಅವ್ರಿಗೆಲ್ಲ ಖುಷಿ ಆಗುತ್ತೆ. ಸೊ ನಿಮಗೆ ಅದೇ ಕಂಟೆಸ್ಟೆಂಟ್ನ ನೋಡೋದಕ್ಕೆ ಇಷ್ಟಪಡ್ತೀರಾ ಅಥವಾ ಬೇರೆ ಇನ್ಯಾರಾದರೂ ಕಂಟೆಸ್ಟೆಂಟ್ನ ನೋಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫೈನಲಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ಗಳು ಶುರು ಆಗೋದಕ್ಕೆ ಸೊ ಫೈನಲಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ಗಳು ಬರೋದಕ್ಕೆ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇವತ್ತು ಸಂಜೆ ಅಂದರೆ ಸೆಪ್ಟೆಂಬರ್ 25 ಇವತ್ತು ನೈಟ್ ಅಷ್ಟರಲ್ಲಿ ನಿಮಗೆ ಬಿಗ್ ಬಾಸ್ಗೆ ಹೋಗುವಂತಹ 4 ಜನ ಕಂಟೆಸ್ಟೆಂಟ್ಗಳ ಹೆಸರು ಫೈನಲ್ ಆಗ್ತಿದೆ. ಆ್ಯಂಡ್ ಇದೇ ರೀತಿ ಲಾಸ್ಟ್ ಸೀಸನಲ್ಲೂ ಕೂಡ ಮಾಡಿದರು. ಲೈಕ್ ಮುಂಚೆನೇ ಯಾವುದೋ ಒಂದು ಶೋನಲ್ಲಿ ಲೈಕ್ ಅನುಬಂಧ ಅವಾರ್ಡ್ಸಲ್ಲೋ ಏನೋ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳನ್ನ ರಿವೀಲ್ ಮಾಡಿದರು. ಬಟ್ ಈ ಬಾರಿ ಅನುಬಂಧ ಅವಾರ್ಡ್ಸ್ ಅನ್ನೋದು ನಡೀತಿಲ್ಲ. ಸೊ ಅದಕ್ಕೋಸ್ಕರ ಈ ಕ್ವಾಟ್ಲೆ ಕಿಚನ್ ಫೈನಲ್ಸ್ ಅನ್ನೋದು ಏನು ಮಾಡ್ತಿದ್ದಾರೆ, ಈ ಫೈನಲ್ಸಲ್ಲಿ ಈ ರೀತಿ ಕಂಟೆಸ್ಟೆಂಟ್ಗಳನ್ನ ಹೆಸರನ್ನ ರಿವೀಲ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ನೋಡೋಣ, ಬಿಗ್ ಬಾಸ್ ಬಗ್ಗೆ ಬಿಗ್ ಅಪ್ಡೇಟ್ ಬರುತ್ತೆ ಇವತ್ತು ಅಂತ ಸಾಕಷ್ಟು ಜನ ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದಾರೆ. ಅದೇನು ಅಪ್ಡೇಟ್ ಸಿಗುತ್ತೆ ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಆ್ಯಂಡ್ ಬಿಗ್ ಬಾಸ್ ಲೈವ್ ಬರುತ್ತಾ ಈ ಬಾರಿ ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಿರ್ತೀರ. ಎಸ್, ಜಿಯೋ ಹಾಟ್ಸ್ಟಾರಲ್ಲಿ ಬಿಗ್ ಬಾಸ್ ಲೈವ್ ಟೆಲಿಕಾಸ್ಟ್ ಆಗ್ತಿರುತ್ತೆ. ಸೀಸನ್ 10ನಲ್ಲಿ ಈ ರೀತಿ ಲೈವ್ ಟೆಲಿಕಾಸ್ಟ್ ಮಾಡಿದರು. ಆ್ಯಂಡ್ ಸೀಸನ್ 11ರಲ್ಲಿ ಲೈವ್ ಟೆಲಿಕಾಸ್ಟ್ನ ಸ್ಟಾಪ್ ಮಾಡಿದರು. ಸೊ ಈಗ ಸೀಸನ್ 12ಅಲ್ಲೂ ಕೂಡ ಲೈವ್ ಟೆಲಿಕಾಸ್ಟ್ ಇರುತ್ತೆ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಕನ್ಫರ್ಮ್ ಆಗಿಯೇ ಹೇಳ್ತಿದ್ದಾರೆ. ಸೊ ನೋಡೋಣ, ಲೈವ್ ಟೆಲಿಕಾಸ್ಟ್ ಬರುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮುಂದೆ ಬರುವಂತಹ ಎಪಿಸೋಡ್ಸ್ಗಳಲ್ಲಿ, ಮುಂದೆ ಬರುವಂತಹ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಸ್ ಗೈಸ್, ಇವತ್ತಿನ ಅಪ್ಡೇಟ್ ಇದಾಗಿತ್ತು ಬಿಗ್ ಬಾಸ್ನ ಬಗ್ಗೆ. ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಸಹ ಕ್ಲಿಕ್ ಮಾಡಿ ಅಂತ ಹೇಳ್ತಾ, thank you so much, love you all, take care, bye bye.